ಭಾರತೀಯ ಸೈನ್ಯದಲ್ಲಿ 24ಕ್ಕೂ ಅಧಿಕ ವರ್ಷ ಸೇವೆ ಸಲ್ಲಿಸಿ ಹಾವೇರಿ ತಾಲೂಕಿನ ಮೂವರು ಯೋಧರು ಬುಧವಾರ ನಿವೃತ್ತರಾಗಿದ್ದಾರೆ. ಹಾವೇರಿ ತಾಲೂಕು ಹಳೇರಿತ್ತಿ ಗ್ರಾಮದ ಶಿವಾನಂದ ತಿಮ್ಮಣ್ಣನವರ್, ಶಂಭುಲಿಂಗ್ ಕಲ್ಲೇದೇವರ್ ಮತ್ತು ಶಿರಮಾಪುರ ಗ್ರಾಮದ ಕುಮಾರ್ ಸಿಡಗನಾಳ್ ನಿವೃತ್ತರಾದ ಮೂವರು ಯೋಧರು. ದೇಶದ ಸ್ವಾತಂತ್ರ್ಯಕ್ಕಾಗಿ ಜೀವನ ಮೀಸಲಿಟ್ಟ ಮಹಾತ್ಮ ಗಾಂಧೀಜಿ ಜನಿಸಿದ ದಿನವೇ ಯೋಧರು ತವರಿಗೆ ಮರಳಿದ್ದು ಹಾವೇರಿಯ ದೇಶಾಭಿಮಾನಿಗಳಿಗೆ ಸಂಭ್ರಮ ತಂದಿತು. ಮಹಾತ್ಮ ಗಾಂಧೀಜಿ ಜನ್ಮದಿನ ತವರಿಗೆ ಆಗಮಿಸಿದ ಮೂವರು ನಿವೃತ್ತ ಯೋಧರನ್ನ ಮಾಜಿ ಸೈನಿಕರ ಸಂಘ, ಯೋಧರ ಸಂಬಂಧಿಕರು, ದೇಶಾಭಿಮಾನಿಗಳು ಅದ್ದೂರಿಯಾಗಿ ಬರಮಾಡಿಕೊಂಡರು. ನಗರದ ರೈಲ್ ನಿಲ್ದಾಣಕ್ಕೆ ಆಗಮಿಸಿದ ಮೂವರು ನಿವೃತ್ತ ಯೋಧರನ್ನು ಪುಷ್ಪಾರ್ಪಣೆ ಮಾಡುವ ಮೂಲಕ ಸ್ವಾಗತಿಸಲಾಯಿತು. ನಂತರ ತೆರೆದ ಸಾರೋಟಾದಲ್ಲಿ ಮೂವರು ಸೈನಿಕರನ್ನ ಮೆರವಣಿಗೆ ಮಾಡಲಾಯಿತು. ರೈಲ್ ನಿಲ್ದಾಣದಿಂದ ಆರಂಭವಾದ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಮೆರವಣಿಗೆಯುದ್ದಕ್ಕೂ ವಿದ್ಯಾರ್ಥಿಗಳು, ದೇಶಾಭಿಮಾನಿಗಳು ನಿವೃತ್ತ ಯೋಧರಿಗೆ ಕೈಕುಲುಕಿ ಶುಭಾಶಯ ಕೋರಿದರು. ಮಹಾತ್ಮ ಗಾಂಧೀಜಿ ವೃತ್ತಕ್ಕೆ ಆಗಮಿಸಿದಾಗ ನಿವೃತ್ತ ಯೋಧರು ವಾಹನದಿಂದ ಕೆಳಗೆ ಇಳಿದು ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ನಂತರ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ನಿವೃತ್ತ ಯೋಧರಿಗೆ ವಿವಿಧ ಸಂಘ ಸಂಸ್ಥೆಗಳು ಮಾಲಾರ್ಪಣೆ ಮಾಡಿದರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಭಾರತ ಮಾತೆಗೆ ಜೈಕಾರ ಹಾಕಲಾಯಿತು. ರಾಷ್ಟ್ರಧ್ವಜಗಳು ರಾರಾಜಿಸಿದವು. ದೇಶಪ್ರೇಮಿ ಗೀತೆಗಳು ಗಮನ ಸೆಳೆದವು. ನಂತರ ಸ್ವತಂತ್ರ ಹೋರಾಟಗಾರ ಹೊಸಮನಿ ಸಿದ್ದಪ್ಪ ಪ್ರತಿಮೆಗೆ ನಿವೃತ್ತ ಯೋಧರು ಮಾಲಾರ್ಪಣೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಯೋಧರು, ಭಾರತೀಯ ಸೇನೆಯಲ್ಲಿ 24 ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವುದಕ್ಕೆ ಹೆಮ್ಮೆ ವ್ಯಕ್ತಪಡಿಸಿದರು. ಜನರ ಪ್ರೀತಿ, ವಿಶ್ವಾಸ, ಗೌರವ ನೋಡಿದರೆ ಜೀವನ ಪೂರ್ತಿ ಸೈನ್ಯದಲ್ಲಿರಬೇಕು ಎನಿಸುತ್ತದೆ ಎಂದು ತಿಳಿಸಿದರು.
ನಾನು 2008ರಲ್ಲಿ the Maratha light infantry ಸೆಂಟರ್ನಲ್ಲಿ ಫಸ್ಟು ಆರ್ಮಿಗೆ ಸೇರ್ಪಡೆ ಆಗಿರುತ್ತೇನೆ. ನಂತರ ನನ್ನ 9 ತಿಂಗಳ ಟ್ರೈನಿಂಗನ್ನು ಮುಗಿಸಿಕೊಂಡು 2009ರಲ್ಲಿ ನಾನು Jammu and Kashmir Nowshera sector last LC line of actual ಕಂಟ್ರೋಲ್ಗೆ ನಾವು ಡ್ಯೂಟಿ ಮಾಡೋಕೆ ಹೋಗ್ತೀವಿ. ಯಾಕಂದ್ರೆ ನಮ್ಮದು ಇನ್ಫೆಂಟ್ರಿ. ನಾವು ಎಷ್ಟೊತ್ತಿದ್ರು ಏನಪ್ಪ ಅಂತಂದ್ರೆ ಪೈದಲ್ ಸೇನ ಅಂದ್ಕೊಳ್ಳಿ, ನಾವು ಏನಪ್ಪ ಅಂತಂತಂದ್ರೆ ನಾವು ಲಾಸ್ಟ್ ಬೌಂಡ್ರಿ ಒಳಗೆ ಜಾಸ್ತಿ ಇರೋದು. ಅದಾದಮೇಲೆ ಪಂಜಾಬಿಗೆ ಬರ್ತೇವೆ. ಪಂಜಾಬಿಂದ ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶದಿಂದ ಮತ್ತೆ ಜಮ್ಮು ಆ್ಯಂಡ್ ಕಾಶ್ಮೀರ ಉರಿ ಸೆಕ್ಟರ್. ಉರಿ ಸೆಕ್ಟರ್ ಅಂತ ರುಸ್ತಮ್ ಅಂತ ನೀವು ಫಿಲ್ಮನ್ನು ಕೂಡ ನೋಡಿದ್ದೀರಾ. ಆ ಜಾಗದಲ್ಲೂ ಕೂಡ ನಾವು ಸೇವೆಯನ್ನು ಸಲ್ಲಿಸಿ ಈ ಸುದೀರ್ಘ ಕಾಲವನ್ನು ಸೇವೆ ಸಲ್ಲಿಸಿ ನಮ್ಮ ತಾಯ್ನಾಡಿಗೆ ವಾಪಸ್ ಬಂದಿದ್ದೇನೆ. ಇದಕ್ಕೆಲ್ಲ ನಾವು ಇಷ್ಟೆಲ್ಲ ಒಟ್ಟು ಚೆನ್ನಾಗಿರೋ ಕಾರಣ ಅಂತಂತಂದ್ರೆ ನಿಮ್ಮಂಥ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಇವರೆಲ್ಲ ಆಶೀರ್ವಾದನೇ ಕಾರಣ ಅಂತಂತಂದು ಹೇಳ್ಬಿಟ್ಟು ಈ ಯುವಕರಿಗೆ ನಾನು ಹೇಳೋದೇನು ಬಯಸುತ್ತೇನೆ ಅಂತಂತಂದರೆ, ಸೈನ್ಯಲ್ಲಿ ಸೇರ್ಬೇಕು ಅಂದ್ಕೊಂಡು ಅಂತಂತಂದ್ರೆ ನಾವು ಏನಪ್ಪ ಅಂತಂದ್ರೆ ಫಸ್ಟ್ ಆಫ್ ಆಲ್ ಏನಪ್ಪ ಅಂದ್ರೆ ಪ್ರಾಕ್ಟೀಸನ್ನು ಮಾಡ್ಬೇಕಾಗತ್ತೆ. ಆ ಪ್ರಾಕ್ಟೀಸನ್ನು ನಮ್ಮ ಮನದಿಂದ, ನಮ್ಮ ಮನಸ್ಸಿನಿಂದ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ಪ್ರಾಕ್ಟೀಸ್ ಮಾಡಿದಾಗ ತಾನೇ ನಾವು ಮುಂದೆ ಬರೋದಕ್ಕೆ ಸಾಧ್ಯ. ಯಾವುದೇ ಕುತ್ಕೊಂಡು ಏನು ಸಿಗೋದಿಲ್ಲ. ನಾವು ಏನಪ್ಪ ಅಂದ್ರೆ ಎದ್ದು ನಡೆದಾಗ ಮಾತ್ರ ಅಷ್ಟೇ ನಮ್ಗೆ ಏನಪ್ಪ ಅಂತಂದ್ರೆ ಹೃದಯ ಏನಪ್ಪ ಅಂತಂದ್ರೆ ನಮ್ಗೆ ಇದಾಗುತ್ತೆ, ಜೀವನ ಮಾಡೋದಕ್ಕೆ ಅವಕಾಶ ಕೊಡುತ್ತೆ. ಅದೇ ಥರ ನಾವು ಮುಂದೆ ಬಂದು ಎಲ್ಲ ಊಟ ಮಾಡಬೇಕು. ದೇಶ ನಮಗೇನು ಮಾಡಿದೆ ಅನ್ನೋದು ಮೇನ್ ಇಂಪಾರ್ಟೆಂಟ್ ಅಲ್ಲ, ದೇಶಕ್ಕೋಸ್ಕರ ನಾವೇನು ಮಾಡ್ತಿದ್ದೇವೆ ಅನ್ನೋದು ಮೇನ್ ಇಂಪಾರ್ಟೆಂಟ್ ಇರುತ್ತೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ.
ನನ್ನ ಹುಟ್ಟೂರು ಶಿರ್ಮಾಪುರ ಗ್ರಾಮ. ನಾನು 2000 ಇಸ್ವಿಯಲ್ಲಿ ಭರ್ತಿಯಾಗಿದ್ದು. ಫಸ್ಟು ಮದ್ರಾಸ್ ಇಂಜಿನಿಯರ್ ರೆಜಿಮೆಂಟ್ ಬೆಂಗಳೂರಲ್ಲಿ ಟ್ರೈನಿಂಗ್ ಮಾಡಿದೆ. ಟ್ರೈನಿಂಗ್ ಮುಗಿಸಿದ ನಂತರ ನಾನು ಹೋಗಿದ್ದು ನಾಗಾಲ್ಯಾಂಡ್ ಪೋಸ್ಟಿಂಗ್ ಫಸ್ಟ್. ನಾಗಾಲ್ಯಾಂಡಲ್ಲಿ ಸರ್ವಿಸ್ ಮಾಡಿ ಆಮೇಲೆ J&K Jammu ಕಾಶ್ಮೀರಕ್ಕೆ ಹೋದೆ. ಕಾಶ್ಮೀರದಿಂದ ಪಂಜಾಬು, ಸಿಕ್ಕಿಮ್ಮು, ರಾಜಸ್ಥಾನ ಇವೆಲ್ಲ ಸರ್ವಿಸ್ ಮಾಡಿ ಪಂಜಾಬಲ್ಲಿ 2-3 ವರ್ಷ ಸರ್ವಿಸ್ ಮಾಡಿದೆ. ಸರ್ವಿಸ್ ಮಾಡಿ ನನ್ನ 24 ವರ್ಷ ಸರ್ವೀಸಲ್ಲಿ ಕಷ್ಟ ಹೇಳಲಿಕ್ಕೆ ಆಗೋದಿಲ್ಲ. ಕಷ್ಟ ಹೇಳ್ಬೇಕಂದ್ರೆ ಭಾಳ ಸ್ಟೋರಿ ಇದೆ ಅದು. ಎಲ್ಲ ಕಷ್ಟ ಅನುಭವಿಸಿ ಬಂದಿದ್ದೀನಿ ನಾನು. ಕೈ ಕಾಲು ನೆಟ್ಟಿಗೆ ಬಂದವಂದ್ರೆ ಅದಕ್ಕೆಲ್ಲ ಕಾರಣ ಈ ಹಾವೇರಿ ಜಿಲ್ಲೆಯ ಜನತೆಯ ಆಶೀರ್ವಾದ ಅಂತ ನಾನು ತಿಳ್ಕೊತೀನಿ. ಈಗ ಎಲ್ಲ ಯುವಕರಲ್ಲಿ ಹೇಳೋದು ಒಂದೇ ಒಂದು ಇದು ಮಾತು, ದೇಶಾಭಿಮಾನ ಬೆಳೆಸ್ಕೊಳ್ರಿ. ನಿಮ್ಮ ಅಣ್ತಮ್ಮಗಳಿಗೆ ಎಲ್ರಿಗೂ ಹೇಳ್ರಿ, ತಂದೆ ತಾಯಿಗಳಿದ್ರೆಲ್ಲ ನಿಮ್ಮ ಮಕ್ಕಳಿಗೂ ಸ್ವಲ್ಪ ಹೇಳ್ರಿ. ಈಗಿನ ಹುಡುಗರು ಏನು ಮಾಡ್ತಾರೆ, ದೇಶಾಭಿಮಾನ ಅಂದ್ರೆ ಏನು, ಬಟ್ಟೆ ಹಾಕೊಂಡು ತಿರುಗಾಡೋದು ಒಂದು ಶೋಕಿ ಅಲ್ಲ ಅದು. ಬಟ್ಟೆ ಹಾಕೊಂಡ್ರೆ ದೇಶಾಭಿಮಾನ ಅಂತ ಅಲ್ಲ. ನೀವು ಗುಟ್ಕ ತೆಗಂತ ಕಂಡು ಕಂಡಲ್ಲಿ ಉಗುಳೋದು ಮಾತು ಅದು ಒಂದು ಯಾವುದು ದೇಶಕ್ಕೆ ಅಭಿಮಾನ, ಇದನ್ನ ಮೋಸ ಮಾಡ್ದಂಗೆ ನೀವು ಅದನ್ನು ಬಿಡ್ರಿ. ಯಾಕಂದ್ರೆ ಚಿಟ್ಟ ತಿರ್ಗನಕ್ಕೆ ಹೋಗ್ಬೇಡ್ರಿ ಎಲ್ಲರೂ, ಗುಟ್ಕ ಹಾಕೋರು ಇರ್ತಾರೆ ಇಲ್ಲಿ. ಅದಕ್ಕೆ ಎಲ್ಲ ದೇಶ ಸೇವೆ ಯಾವ ರೀತಿ ಆಗ ದೇಶ ಸೇವೆ ಮಾಡೋಕೆ, ದೇಶ ಸೇವೆ ಮಾಡಲಿಕ್ಕೆ ಒಂದೇ ಆರ್ಮಿ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹಲವಾರು ರೀತಿಯ ಸುಧಾರಣೆಗಳದಾವ ದೇಶ ಸೇವೆ ಮಾಡಲಿಕ್ಕೆ, ಸಮಾಜ ಸೇವೆ ಮಾಡಲಿಕ್ಕೆ ಹಲವಾರು ರೀತಿ ಅದಾವು. ಅದಕ್ಕಾಗಿ ನೀವೆಲ್ಲ ದೇಶಾಭಿಮಾನವನ್ನು ಬೆಳೆಸ್ಕೊಳ್ರಿ. ನೀವೆಲ್ಲ ಹಾವೇರಿ ಜಿಲ್ಲೆಯ ಜನತೆ ಈ ಸ್ವಾಗತ ಕೋರಿದ್ದಕ್ಕೆ ನಾನು ಯಾವತ್ತೂ ನಿಮಗೆ ಚಿರಋಣಿ ಚಿರಋಣಿ. ಎಲ್ರಿಗೂ ಇಷ್ಟು ಮಾತು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಹೆಸರು ಶಿವಾನಂದ್ ತಿಮ್ಮಣ್ಣರು ಅಂತೇಳಿ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಹಳೇರಿತಿ ಗ್ರಾಮದವರು. 1 ಆರ್ಮಡ್ ಇಂಜಿನಿಯರ್ ರೆಜಿಮೆಂಟಲ್ಲಿ 24 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ ಬೆಂಗಳೂರು ನಮ್ಮ ಟ್ರೈನಿಂಗನ್ನು ಮುಗಿಸಿ 24 ವರ್ಷದಲ್ಲಿ ನಾವು ಸರ್ವಿಸ್ ಮಾಡಿದಂಥ ಫಸ್ಟ್ ಪೋಸ್ಟಿಂಗ್ ಝಾನ್ಸಿ UP. ಇದೇ ಥರ 2 ವರ್ಷಕ್ಕೊಮ್ಮೆ ರಾಜಸ್ಥಾನ್, J&K ಮತ್ತು ಚೆನ್ನೈ, ಇದೇ ಥರ ಲೇ, ಲಡಾಖ್ ಎಲ್ಲ ಏರಿಯಾದಲ್ಲಿ ಎರಡೆರಡು ವರ್ಷ ಸರ್ವಿಸ್ ಮಾಡಿ ಸುದೀರ್ಘ 24 ಸರ್ವಿಸ್ ಮುಗಿಸ್ಕೊಂಡು ಮರಳಿ ನಮ್ಮ ಊರಿಗೆ ಬರ್ತಾ ಇದ್ದೇವೆ. ಇಂಥ ಒಂದು ಪ್ರೋತ್ಸಾಹ ಕೊಡೋದು ಊರಿನ ಎಲ್ಲ ಸಂಘ ಸಂಸ್ಥೆಗಳಾಗಲಿ ಯಾವುದೇ ಆಗಲಿ ಇಂಥ ಒಳ್ಳೆಯ ಒಂದು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈಗಿನ ಯುವಕರಿಗೆ ಏನು ಹೇಳ್ಬೇಕಂದ್ರೆ ದೇಶಾಭಿಮಾನ ಒಂದು ಮೇನು. ದೇಶಕ್ಕೋಸ್ಕರ ನಾವು ಏನಾದರೂ ಮಾಡ್ಬೋದು. ಮನೆಗೆ ಒಬ್ಬ ಮಗ ಇದ್ದರೂ ದೇಶಕ್ಕೋಸ್ಕರ ಸೇವೆ ಸಲ್ಲಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿನ ಯುವಕರು ದೇಶ ಎಲ್ಲೇ ಭರ್ತಿ ಆಗಲಿ ಏನಾಗಲಿ ಅವ್ರಿಗೊಂದು ಗುರಿ ಇರಬೇಕು. ಗುರಿ ಇಲ್ಲದ್ರೆ ಯಾವುದು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ದೇಶಕ್ಕೋಸ್ಕರ ನಿಮ್ಮ ನಿಮ್ಮ ತ್ಯಾಗವನ್ನು ಮಾಡಬೇಕಂತ ನಾನು ಯುವಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸುದೀರ್ಘ 24 ವರ್ಷ ಸೇವೆ ಸಲ್ಲಿಸಿ ನನ್ನ ತಾಯ್ನಾಡಿಗೆ ಮರಳಿದ್ದೇನೆ. ಓಕೆ, thank you, ಧನ್ಯವಾದ.